अमर रहे, अमर रहे,
Martin Mass Amar ರಹೇ,
अमर रहे, अमर रहे।
Martin Mass Amar ರಹೇ.
ಇವತ್ತು ಬೀದರ್ ಜಿಲ್ಲೆಗೆ ಅದರಲ್ಲಿ ಯುವಶಕ್ತಿಗೆ ಒಂದು ದುಃಖದ ದಿವಸ. ಯಾಕಂದರೆ ಮಾರ್ಟಿನ್ ಅನ್ನುವರು ಒಂದು ಕನ್ನಡ ಪರ ಹೋರಾಟಗಾರರು. ಸುಮಾರು ಅವರು ಇನ್ನೂ 18 ವಯಸ್ಸಿನಿದ್ದಾಗ ನನ್ನ ಜೊತೆ ಹೋರಾಟದ ಹಾದಿಯಲ್ಲಿ ಧುಮುಕಿದರು. ಈಗ ಬಹುಶಃ 33, 34 ಏಜ್ ಅವ್ರದ್ದು. 18 ವರ್ಷದಲ್ಲಿ ಕಾಲೇಜ್ ದಿನಗಳಲ್ಲಿ ನಮ್ಮ ಜೊತೆ ಹೋರಾಟಕ್ಕೆ ಬಂದಂಥ ಯುವಕ. ಬಹುಶಃ ಅವರು ತನ್ನ ಮನೆತನಕ್ಕಾಗಿ ಏನು ಮಾಡ್ಕೊಂಡ್ರಲ್ಲೋ ಗೊತ್ತಿಲ್ಲ, ಆದರೆ ದೀನದಲಿತರಿಗಾಗಿ, ಶೋಷಿತರಿಗಾಗಿ ಮತ್ತು ಅನ್ಯಾಯದ ವಿರುದ್ಧ ದನಿ ಎತ್ತಿದ ಯುವಕ. ಸದಾ ಕನ್ನಡ ನಾಡು ನುಡಿ ಜಲಕ್ಕಾಗಿ ರೋಡಿಗಿಳಿದು, ರಸ್ತೆಗಿಳಿದು ಹೋರಾಟ ಮಾಡುವಂಥ ಯುವಕ ಇವತ್ತು ವಿಧಿವಶವಾಗಿದ್ದಾರೆ. ನಮಗನ್ನಿಸ್ತದ, ಈ ದಿನಗಳಲ್ಲಿ ನಾವು ಎಲ್ಲ ರೋಡ್ಗಳು ನೋಡ್ತಾ ಇದ್ರೆ, ಎಲ್ಲಿ ನೋಡಿದ್ರಲ್ಲಿ ಯುವಕರ ಒಂದು ಹಾರ್ಟ್ ಫೇಲ್, ಹೃದಯಾಘಾತದ ಒಂದು ಯಾಕೆ ಆಗ್ತದೋ ನಾವು ದೊಡ್ಡ ಚಿಂತೆಗೀಡು ಆಗ್ತಾ ಇದ್ದೀವಿ. ಯಾಕಂದರೆ ಇವತ್ತೆಲ್ಲರೂ ಹೇಳ್ತಾರೆ ಯುವಶಕ್ತಿ ನಮ್ಮ ಭಾರತದ ಬೆನ್ನೆಲುಬು ಅಂತ. ಆದ್ರೆ ಆ ಯುವಶಕ್ತಿನೇ ಈಗ ನಮ್ಮ ಕಣ್ಮರೆ ಆದ್ರೆ ನಾವು ಎಕಡೆ ಹೋಗಬೇಕು? ಕಾರಣ ನಾ ಎಲ್ಲರ ಯುವಕರು ಕೇಳ್ಕೊತೀನಿ, ದಯಮಾಡಿ ನಿಮ್ಮ ಆರೋಗ್ಯ ಕಡೆ ಗಮನ ಕೊಡ್ರಿ ಅಂತ ಕೇಳ್ಕೊಳ್ತಾ, ಮಾರ್ಟಿನ್ ಮಾಸ್ ಅವರು ನಮ್ಮೆಲ್ಲರ ಒಂದು ಶಕ್ತಿಯಾಗಿದ್ದರು. ಅವರ ಅಗಲಿಕೆ ನಮ್ಮೆಲ್ಲರ ದುಃಖ ಕೊಟ್ಟಿದೆ. ಮತ್ತು ಜೊತೆಗೆ ಕನ್ನಡ ನಮ್ಮ ಹೋರಾಟಗಾರರಿಗೆ ಜೊತೆಗೆ ಕನ್ನಡ ಒಂದು ಕ್ಷೇತ್ರಕ್ಕೆ ಬಹುದೊಡ್ಡ ಹಾನಿಯಾಗಿದೆ ಅಂತ ಹೇಳ್ತಾ, ಈ ದುಃಖ ಅವ್ರ ಕುಟುಂಬ ತಡೆದುಕೊಳ್ಳೋ ಶಕ್ತಿ ಆ ದೇವರು ಕೊಡಲಿ ಅಂತ ಕೇಳ್ಕೊಳ್ತಾ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತು ಒಂದು ದುಃಖಕರ ಸಂಗತಿ. ಮಾರ್ಟಿನ್ ಮಾಸ್ ನಮ್ಮ ಆತ್ಮೀಯ ಗೆಳೆಯರಾದ. ನಾವು ಸಂಘಟನೆಯಾಗ ಮೊಟ್ಟ ಮೊದಲು ನಾವು ಬಂದಾಗ ನಮ್ಮನ್ನು ಪ್ರೋತ್ಸಾಹಿಸಿ, ನಮ್ಮನ್ನು ಸಹಕರಿಸಿ, ಪ್ರತಿ ಒಂದು ಮಾರ್ಗದರ್ಶನ ಕೊಟ್ಟಂಥ ನನ್ನ ಆತ್ಮೀಯ ಮಿತ್ರನಾದ ಮಾರ್ಟಿನ್ ಮಾಸ್ ನನಗೆ ಭಾಳ ದುಃಖವಾಗಿದೆ. ನಿನ್ನೆ ಕೇಳಿದಂಥ, ರಾತ್ರಿ ಕೇಳಿದ್ದು ಶಬ್ದ ನಮಗೆ ಇನ್ನೂವರೆಗೆ ನಮಗೆ ಮರೆಯಲಾದಾಗೆ ಆಗಿದೆ. ನಮಗೆ ಇಷ್ಟ ಆಗಿದೆ ಅಂದರೆ ಅವ್ರ ಕುಟುಂಬಕ್ಕೆ ಎಷ್ಟು ನೋವಾಗಿದಿರ್ಬೇಕು. ದೇವರು ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಶಾಂತಿ ಸಮಾಧಾನದಿಂದ ನಡೆಸಲಿ ಎಂದು ಮಾರ್ಟಿನ್ ಮಾಸ್ಗೆ ನಮ್ಮ ವತಿಯಿಂದ ಶ್ರದ್ಧಾಂಜಲಿ ಅರ್ಪಿಸ್ತೇವೆ.
ಸಿಗ್ತಾ, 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 ಸಿಗ್ತಾ.
ಯುವಕರ ಕಣ್ಮಣಿ, ಕೆಚ್ಚೆದೆಯ ಹೋರಾಟಗಾರ, ಕನ್ನಡವೇ ನಮ್ಮ ತಾಯಿ ಅಂತ ಹೇಳಿ ತಿಳ್ಕೊಂಡಿರ್ತಕ್ಕಂಥ ಒಂದು ಮಹಾನ್ ಹೋರಾಟಗಾರರನ್ನು, ಮಾರ್ಟಿನ್ ಮಾಸ್ ಅವರನ್ನು ಇವತ್ತು ನಾವು ಕಳ್ಕೊಂಡು ಬಡವಾಗಿದ್ದೇವೆ. ಇವತ್ತು ಅವರಿಲ್ಲ ಅಂದ್ರೆ ಬರ ಸಿಡಿಲು ಬಡ್ದಂಗೆ ಆಗಿದೆ ನಮಗೆಲ್ಲ. ಮೊನ್ನೆ 25ನೇ ತಾರೀಕಿಗೆ ಈ ಒಂದು ಲ್ಯಾಂಡ್ಲಾರ್ಡ್ ಸಿನಿಮಾ ನೋಡಬೇಕಾಗಿತ್ತು. ಟಿಕೆಟ್ ಬುಕ್ ಮಾಡಿದ್ದೆ ಅಣ್ಣ ನಾನು. ಟಿಕೆಟ್ ಬುಕ್ ಮಾಡಿ ನನಗೆ ಬರ್ಲಿಕ್ಕಾಗಲಿಲ್ಲ. ಮಾರ್ಟಿನ್ ಬ್ರದರ್, ನೀವೇ ಹೋಗ್ರಿ, ನೋಡ್ಕೋರಿ ಅಂತ ಹೇಳಿ ಅವ್ರಿಗೆ ಟಿಕೆಟ್ ಹಾಕಿದೆ. ಅದು ಇನ್ನೂ ನನಗೆ ರಾತ್ರಿ ಬೆಳಗನ ನನಗೆ ನಿದ್ದೆ ಬಂದಿಲ್ಲ. ನನಗೆ ಅದೇ ಅದೇ ಪದೇ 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 ಕಾಡ್ತಾಯಿತ್ತು. ಇವತ್ತು ಮಾರ್ಟಿನ್ ಅವರು ಇಲ್ಲ ಅಂತಂದ್ರೆ ನಮಗೆ ಅರಗಿಸ್ಕೊಳಕ್ಕೆ ಆಗ್ತಾಯಿಲ್ಲ. ಅದಕ್ಕಾಗಿ ದೇವರು ಅವ್ರ ಕುಟುಂಬಕ್ಕೆ ಈ ಒಂದು ನೋವು ಸಹಿಸ್ಕೊಳ್ಳುವಂಥ ಶಕ್ತಿ ಕೊಡಲಿ. ನಮ್ಮೆಲ್ಲರ ಯುವಕರ ನಮಗೆಲ್ಲ ಅವರೆಲ್ಲ ದಾರಿದೀಪ ಆಗಿದ್ದರು ಮಾರ್ಟಿನ್ ಅವರು. ಇವತ್ತಿಲ್ಲ ಅಂದ್ರೆ ನಮಗೆ ಭಾಳ ನೋವಾಗ್ಲತ್ತದ. ಆ ಕುಟುಂಬಕ್ಕೂ ಆ ನೋವು ತಡ್ಕೊಳ್ಳೋ ಶಕ್ತಿ ಕೊಡಲಿ, ನಮಗೆಲ್ಲ ಆ ಶಕ್ತಿ ನೀಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಆತ್ಮೀಯರೇ, ಇವತ್ತು ನಮ್ಮ ಜೊತೆಗಿರ್ತಕ್ಕಂಥ ಒಬ್ಬ ನಿಷ್ಠಾವಂತ ಹೋರಾಟಗಾರ, ನಾವು ಮೊದಲಿಗೆ ಹೋರಾಟ ಮಾಡಬೇಕಾದ್ರೆ ಮೊಟ್ಟ ಮೊದಲ ಗುರುತಿಸಿ ನವ ಕರ್ನಾಟಕ ಯುವ ಶಕ್ತಿ ಎಂಬ ಒಂದು ಕನ್ನಡ ಪರ ಸಂಘಟನೆಯಲ್ಲಿ ನಮಗೆ ಕರ್ಕೊಂಡು ತಂದು ಜೊತೆಯಾಗಿ ಇರ್ಕೊಂಡವರೇ ಇವತ್ತು ಕಣ್ಮರೆಯಾಗಿದ್ದಾರೆ ಅಂದ್ರೆ ಸ್ವಲ್ಪ ದುಃಖದ ವಿಷಯ. ದೇವರವ್ರ ಆತ್ಮಕ್ಕೆ ಶಾಂತಿ ಸಿಗಲ್ಲ ಅಂತ ಹೇಳ್ತೀನಿ. Thank you.
ಇವತ್ತಿನ ದಿವಸ ತುಂಬ ತುಂಬಲಾರದ ನಷ್ಟ ಆಗಿದೆ. ಇವತ್ತು ಒಂದು ಕನ್ನಡದ ಸ್ತಂಭ ಬಿದ್ದಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಕನ್ನಡ ಹೊರಾಟಗಾರ ಮಾರ್ಟಿನ್ ಮಾಸ್ ಕನ್ನಡ ಜಲ, ನೆಲ, ಸಂಸ್ಕೃತಿ, ಭಾಷೆ ಯಾವಾಗ ಧಕ್ಕೆ ಬಂತು ಆವಾಗ ಹೋರಾಟ ಕಟ್ಟಿ ಯುವಕರನ್ನು ಕಟ್ಕೊಂಡು ರೋಡಿಗಿಳಿದು ಹೋರಾಟ ಮಾಡುವಂಥ ವ್ಯಕ್ತಿ ಮಾರ್ಟಿನ್ ಮಾಸ್. ಇವತ್ತು ಅವರ ಅಗಲಿಕೆ ತುಂಬಲಾರದ ನಷ್ಟ ಇದೆ. ಕನ್ನಡ ಹೋರಾಟಗಾರರಿಗೆ ಒಂದು ತುಂಬಲಾರದ ನಷ್ಟ ಇದೆ. ಈಗಾಗಲೇ ಮೇಡಮ್ ಹೇಳಿದ್ದಾರೆ, ಕನ್ನಡ ಹೋರಾಟಗಾರರಂದರೆ ರೌಡಿಗಳು, ರೌಡಿ ಶೀಟರ್ಸು, ಕೆಲಸ ಇರಲಾರ್ದವರು. ನಮಗೆ ಕೆಲಸ ಇದೆ ಮಾರಾಯರೇ, ಭಾಳಷ್ಟು ಎಲ್ಲ ಇದೆ, ಆದರೆ ಸಮಾಜದ ಕಳಕಳಿನೂ ಇದೆ ಜೊತೆಯಲ್ಲಿ. ಈ ಸಮಾಜದ ಕಳಕಳಿ ಇದ್ದಿನ ಸಲುವಾಗಿ ಇಷ್ಟು ಜನ ಸೇರಿ ರೋಡಿಗಿಳಿದು ಹೋರಾಟ ಮಾಡ್ತೀವಿ ನಾವು. ನಮ್ಮದು ಸ್ವಂತಕ್ಕೆ ಯಾವುದೂ ಹೋರಾಟ ಮಾಡಲ್ಲ. ಭಾಷೆಗೆ ಧಕ್ಕೆ ಬಂದಾಗ, ಕನ್ನಡಕ್ಕೆ ಧಕ್ಕೆ ಬಂದಾಗ, ಕನ್ನಡದ ಜಲ, ನೆಲ, ಸಂಸ್ಕೃತಿಗೆ ಧಕ್ಕೆ ಬಂದಾಗ ನಾವು ರೋಡಿಗಿಳಿದು ನಾವು ಹೋರಾಟ ಮಾಡಿರ್ತೀವಿ. ಯಾರ ಆಸ್ತಿ ಕೇಳಲ್ಲ, ಯಾರ ಹತ್ರ ನಾವು ಏನೂ ಇದು ಮಾಡಲ್ಲ, ಅಪೇಕ್ಷೆ ಮಾಡಲ್ಲ. ನಮಗೆ ಹೋರಾಟಗಾರರಿಗೆ ಇವತ್ತು ರೌಡಿ ಅಂತಾರೆ ಅಂದರೆ ಇಡೀ ಸಮಾಜ ನೋಡ್ತಾ ಇದೆ, ಅವರಿಗೆ ತಕ್ಕ ಪಾಠ ಕಲಿಸ್ತಾರೆ. ಕನ್ನಡ ಪರ ಸಂಘಟನೆಗಳಂದರೆ ಸರ್ಕಾರ ವಿರೋಧ. ಸರ್ಕಾರ ಯಾವಾಗ ಅವರು ನಿಷ್ಠವಾಗಿ ಕೆಲಸ ಮಾಡಲಿಲ್ಲ ಅಂದಾಗ ಅವ್ರ ವಿರುದ್ಧ ನಾವು ದನಿ ಎತ್ತೀವಿ. ಇದೇ ನಮ್ಮ ತಪ್ಪು. ನಾವು ದನಿ ಎತ್ತಲಿಲ್ಲ ಅಂದರೆ ಯಾರು ಎತ್ತಾರೆ? ಹೋರಾಟಗಾರರೇ ದನಿ ಎತ್ತೋದು. ಇದು ಹೋರಾಟಗಾರರಿಗೆ ಭಾರತ ಸ್ವಾತಂತ್ರ್ಯ ಆಗೋದಕ್ಕಿಂತ ಮುಂಚೆಯಿಂದ ಹೋರಾಟಗಾರರು ಯಾವಾಗಲೂ ಸರ್ಕಾರದ ವಿರುದ್ಧ ಇರ್ತಾರೆ. ಸರ್ಕಾರ ಯಾರು ನಡೆಸ್ತಾರೋ ಅವ್ರ ವಿರುದ್ಧ ಇರ್ತಾರೆ. ನಮಗೆ ಪಟ್ಟ ಕಟ್ಟುವರೆ. ಇಂಥ ಪಟ್ಟ ಕಟ್ಕೊಂಡು ನಮ್ಮ ಮಾರ್ಟಿನ್ ಮಾಸ್ ಅವರು ಇವತ್ತು ಅವರ ಜೀವನ ಯಂಗ್ ಏಜ್ನಲ್ಲಿ ಹೋರಾಟಗಳು ಮಾಡಿ ಇವತ್ತು ನಮ್ಗೆ ಅಗಲಿದ್ದಾರೆ. ದೇವರವರ ಆತ್ಮಕ್ಕೆ ಶಾಂತಿ ನೀಡಲಿ. ಅವರ ಕುಟುಂಬದವರಿಗೆ ಈ ದುಃಖ ಬರೋ ಒಂದು ಭರಿಸುವ ಶಕ್ತಿ ಕೊಡಲಿ ದೇವರೆಲ್ಲ ನಾವು ಬೇಡ್ಕೊತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಏನಪ್ಪ ಅಂದ್ರೆ ನಮಗೆ ಭಾಳ ದುಃಖದ ಸಂಗತಿ ಅದ. ನೀವೆಲ್ಲ ಡಿಸ್ಕಸ್ ಮಾಡ್ತಾ ಇದ್ದೀರಿ. ನಮ್ಮದು ಸಹೋದರರು ಹೇಳಿದ್ರು ನಾವೆಲ್ಲ ಸರ್ಕಾರ ವಿರುದ್ಧ ಇದ್ದೇವಂತ. ಯಾವತ್ತೂ ನಾವು ಯಾರದೇ ವಿರುದ್ಧ ಅಲ್ಲ. ನಾವು ಎಲ್ಲರೂ ಕನ್ನಡ ಪರ ಸಂಘಟನೆಗಳಿರಲಿ, ದಲಿತ ಸಂಘಟನೆಗಳಿರಲಿ, ನಾವೆಲ್ಲ ಅನ್ಯಾಯದ ವಿರುದ್ಧ ಇದ್ದೇವೆ. ನಾವು ಎಲ್ಲಿ ಅನ್ಯಾಯ ನಡೀತದ ಅಲ್ಲಿ ಹೋರಾಟ ಮಾಡ್ತೇವೆ. ನಮ್ಮ ಮೇಲೆ ನೀವು ಎಷ್ಟು ಬೇಕಾದರೂ FIR ಮಾಡಿರಿ, ನಮಗೆ ಗುಂಡ ಅನ್ರಿ, ನಮಗೆ ಏನು ಆತಂಕವಾದಿ ಅನ್ರಿ, ಬಟ್ ನಮ್ಮ ಜಲ ನೆಲ ನಮ್ಮ ನಾಡು ನುಡಿಗಾಗಿ ನಾವು ಸದಾ ಹೋರಾಟಕ್ಕೆ ಸಿದ್ಧವಾಗಿದ್ದೇವೆ. ಆದರೆ ಇವತ್ತು ಆ ಹೋರಾಟದ ಒಂದು ದೊಡ್ಡ ಕೊಂಡಿಯನ್ನು ನಾವು ಕಳ್ಕೊಂಡಿದ್ದೇವೆ. ಆ ಕೊಂಡಿ ಕಳಚಿದೆ ನಮಗೆ. ಯಾಕಂದರೆ ಆ ಹುಡುಗ ತುಂಬ ಒಂದು ಹೋರಾಟದಲ್ಲಿ ತುಂಬಾ ತೊಡಗ್ತಾ ಇದ್ದ, ಎಲ್ಲರಿಗೂ ತಿಳಿಸಿ ಹೋರಾಟವನ್ನು ಮಾಡ್ತಾಯಿದ್ದ ಒಂದು ಯುವಕ ಅವರು. ಯಾಕಂದರೆ ಅವ್ರವ್ರ ಸಂಘಟನೆದವರು ಅವ್ರವ್ರ ಒಂದು ಅಜೆಂಡಾ ತಗೊಂಡು ಮಾಡ್ತಾಯಿದ್ರು. ಆದರೆ ಅವರು ಪ್ರತಿಯೊಂದು ಮನುಷ್ಯಗಣ ನಾನು ಹಿಂಗೆ ಮಾಡ್ಬೇಕಂತ ಇದ್ದೀನಿ ಅಂಥೇಳಿ ಮಾರ್ಟಿನವ್ರು ಕೇಳಿಕೊಂಡು ಜನಪರ ಹೋರಾಟಗಳನ್ನು ಮಾಡ್ತಾಯಿದ್ದರು. ಆದರೆ ಇವತ್ತು ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರ ಒಂದು ಆತ್ಮಕ್ಕೆ ಆ ದೇವರು ಚಿರಶಾಂತಿಯನ್ನು ನೀಡಲಿ, ಹಾಗೆ ಅವರ ಕುಟುಂಬಕ್ಕೂ ಕೂಡ ಈ ಒಂದು ದುಃಖವನ್ನು ಭರಿಸುವ ಶಕ್ತಿ ನೀಡಲಿ. ಹಾಗೆ ಅವರ ಗೆಳೆಯರು, ಅವರ ಎಲ್ಲ ಒಂದು ಸಮಾಜದಲ್ಲಿ ಅವರಿಗೆ ಯಾರ್ಯಾರು ಪರಿಚಯವಾಗಿದ್ದಾರೆ ಅವರಿಗೂ ಕೂಡ ಈ ಒಂದು ದುಃಖವನ್ನು ಭರಿಸುವ ಶಕ್ತಿ ಆ ಭಗವಂತ ನೀಡಲಿ ಅಂತೇಳಿ ನಾನು ಹರಸ್ತೇನೆ.
ಹುಟ್ಟು ಹೋರಾಟಗಾರ ಮೇಡಮ್, ಹುಟ್ಟು ಹೋರಾಟಗಾರ, ಯುವ ನಾಯಕ, ಸ್ನೇಹಿತರ ಸ್ನೇಹಜೀವಿ ಅಂದರೂ ಕೂಡ ತಪ್ಪಾಗಲ್ಲ. ಯಾಕಂದರೆ ಸ್ನೇಹಿತರಿಗೆ ಅಣ್ಣ ಒಂಥರ ಸ್ನೇಹಜೀವಿ ಥರ ಇದ್ದನು. ಯಾವತ್ತೂ ಹೋರಾಟ ಮಾಡ್ತಕ್ಕಂಥ ಸಮಯದಲ್ಲಿ ಗೊತ್ತು ನಾವು ನೋವಿನ ಸಂಗತಿ ಏನಂತಂದರೆ ಗೊತ್ತಿನ ದಿವಸದಲ್ಲಿ ಯಾವಾಗ ಕೂಡ ಹೋರಾಟ ಮಾಡಿದಾಗ ಈ ಸ್ಥಳದಲ್ಲಿ ಬಂದು ಜಮಾಸು ಹೋರಾಟಕ್ಕೆ ಬಾ ಅಂತ ಹೇಳ್ತದ್ದ. ಆದರೆ ಗೊತ್ತು ಈ ಫೋಟೋ ನೋಡಿದ್ರೆ ನಮಗೆ ನೋವಿನ ಸಂಗತಿ ಆಗ್ತದೆ. ಯಾಕಂತಂದರೆ ಹೋರಾಟದ ಬರ್ತಕ್ಕಂಥ ಕರಿಬೇಕಾದಂಥ ವ್ಯಕ್ತಿ ಇವತ್ತು ನಮ್ಗಳ ಮಧ್ಯೆ ಇಲ್ಲ ಅಂತಂದರೆ ಅದು ಒಂದು ನೋವಿನ ಸಂಗತಿ. ಒಂದು ವಿಷಯ ಹೇಳಲು ಇಷ್ಟಪಡ್ತೀನಿ ಏನಂತಂದರೆ, ಯಾವತ್ತೂ ಕೂಡ ಅವರು ಇಲ್ಲಿವರೆಗೆ ಯಾವತ್ತೂ ಕೂಡ ಯಾರಿಗೊಬ್ಬ ಅವ್ರಿಗಿಂತ ಚಿಕ್ಕವರಾಗಿದ್ದು ಕೂಡ ಅವರು ತಮ್ಮ ಅಂತ ಹೇಳಿ ಕರೆದಂಥ ಇತಿಹಾಸನೇ ಇಲ್ಲ. ಎಲ್ಲರೂ ಕೂಡ ಅಣ್ಣ ಅಣ್ಣ ಅಂತ ಹೇಳಿ ಕರಿತಿದ್ದರು. ಅವ್ರು ಚಿಕ್ಕವರಾಗಲಿ ದೊಡ್ಡರಾಗಲಿ. ಆ ಒಂದು ಇವತ್ತಿನ ದಿವಸ ಅವ್ರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅವರು ಇವತ್ತು ಅವ್ರ ದೇಹದಿಂದ ಬಿಟ್ಟು ಹೋಗಿರಬೇಕು. ಆದರೆ ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು, ಸಮಾಜದ ಕಳಕಳಿಗಳು, ಹೋರಾಟಗಳು ಎಲ್ಲವೂ ಕೂಡ ಇವತ್ತಿನ ದಿವಸದಲ್ಲಿ ಶಾಶ್ವತವಾಗಿ ಉಳಿದಿರುತ್ತವೆ. ಮಾರ್ಟಿನ್ ಮಾಸ್ ಎಂದಿಗೂ ಅಜರಾಮರ, ಅಮರ ಅಮರ ಅಂತ ಹೇಳಲು ಇಷ್ಟಪಡ್ತೇನೆ. ಅವರೆಲ್ಲ ಸ್ನೇಹಿತರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಈ ನೋವನ್ನು ಭರಿಸುವಂಥ ಶಕ್ತಿ ಆ ದೇವರು ಕೊಡಲಿ ಅಂತ ಹೇಳಿ ನಾವು ಪ್ರಾರ್ಥಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.